ಸರ್, ನಮ್ಮ ನವ್ಯ. ಅಲ್ಲಪ್ಪ, ಏನಕ್ಕೆ ನೀವು ಆಬ್ಸೆಂಟ್ ಮಾಡಿಸ್ತೀರಾ? ಮೊದಲೇ ತುಂಬ ಈ ಸಲ ವೀಕ್ ಇದ್ದಾಳೆ, ಅದರಲ್ಲೂ ಬೇರೆ ನೀವು ಆಬ್ಸೆಂಟ್ ಮಾಡಿಸ್ತಾ ಇದ್ದೀರಲ್ಲ ಸ್ಕೂಲ್ಗೆ. ಸರ್, ಏನು ಹೇಳ್ತಾ ಇದ್ದೀರಾ ನೀವು? ಅಲ್ಲಪ್ಪ, ಸ್ಕೂಲು ತಪ್ಪಿಸಿದ್ರೆ ಹೇಗೆ ಮಕ್ಕಳನ್ನ ಅಂತ ನಿಮ್ಗೆ ಕೇಳ್ತಾ ಇರೋದು, ಮತ್ತೆ ನನ್ನೇ ತಿರ್ಗಿಸ್ ಕೇಳ್ತಾ ಇದ್ದೀರಲ್ಲ ಸರ್. ಹಾಗಲ್ಲ ಸರ್, ಇವತ್ತು ಸ್ಕೂಲ್ಗೆ ಬಂದಿಲ್ವಾ? ಇಲ್ಲ, ಬಂದಿಲ್ಲ ಅವಳು. ಯಾಕೆ ಸರ್? ನಾವು ಬೆಳಿಗ್ಗೆ ಕಳಿಸ್ಬಿಟ್ಟು ಹೋಗಿದ್ದೀನಿ ಸರ್ ನಾನು ಸ್ಕೂಲ್ ಹತ್ರ. ಸರ್, ಇದೇನು ಹಿಂಗೆ ಹೇಳ್ತಾ ಇದ್ದೀರಾ ನೀವು? ಏನು ಹೇಳ್ತಾ ಇದ್ದೀರಾ? ಸ್ಕೂಲ್ ಹತ್ರ ಕಳಿಸಿದ್ರಿ, ಮತ್ತು ಕ್ಲಾಸ್ಗೆ ಅಟೆಂಡ್ ಮಾಡಿಲ್ವಲ್ಲ ಅವಳು, ಎಲ್ಲಿಗೆ ಹೋಗಿದ್ದಾಳೆ? ನಾನು ಗೇಟ್ ದಾಟ್ ಹೋಗೋ ಗಂಟ್ಲು ನಾನು ನೋಡ್ತಾನೆ ಇದ್ದೆ ಸರ್ ಸ್ಕೂಟ್ರ್ ನಿಂತ್ಕೊಂಡು. ನೀವು ಈಗ ನೋಡಿದ್ರೆ ಹಿಂಗೆ ಅಂತೀರಿ ಕ್ಲಾಸ್ಗೆ ಬಂದಿಲ್ಲ ಅಂತ. ಅಲ್ಲಪ್ಪ, ನಾವೇನಕ್ಕೆ ಸುಳ್ಳು ಹೇಳೋಣ, ನಾವೇಕೆ ಸುಳ್ಳು ಹೇಳೋಣ ಹೇಳಿ? ಅವಳು ಕ್ಲಾಸ್ ಅಟೆಂಡ್ ಮಾಡ್ತಾ ಇಲ್ಲ. ನಾನು ಅವತ್ತೇ ಹೇಳಿದ್ನಲ್ಲ, ಅವಳು ಸ್ವಲ್ಪನೂ ಸ್ಕೂಲಲ್ಲಿ ಒಂದು ಪಾಠದ ಮೇಲೆ ಗಮನ ಇಲ್ಲ, ಒಂದೇನೂ ಗಮನ ಇಲ್ಲ. ಟೀಚರ್ಸ್ ಎಷ್ಟೇ ಮಾತಾಡ್ಸಿದ್ರು ಅವ್ರು ಕೊಟ್ಟು ಮಾತಾಡಲ್ಲ. ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ಅವಳು. ನಿನ್ನೆ ಬಂದಿದ್ಲು ಸ್ಕೂಲ್ಗೆ, ಆದರೆ ಇವತ್ತು ಬಂದಿಲ್ಲ, ಇವತ್ತು ಬಂದಿಲ್ಲ ಅವಳು. ಸರ್, ಹಿಂಗಾದರೆ ಹೆಂಗೆ ಮಾಡೋದು ಸರ್? ನೀವು ಸ್ವಲ್ಪ ತಿಳುವಳಿಕೆ ಹೇಳಿ ಸರ್ ಅವಳಿಗೆ. ಏನಂತೆ ಅವಳ ಪ್ರಾಬ್ಲಮ್ಮು? ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ. ಕೇಳಿದ್ರ ನೀವು, ವಿಚಾರಿಸಿದ್ರಾ? ಅಯ್ಯೋ ಸರ್, ಅದು ಹೆಂಗೆ ಹೇಳ್ಬೇಕು ಅಂತ ನಿಮ್ಗೆ ಕೂಡ ನಮ್ಗೆ ಅರ್ಥವೇ ಆಗ್ತಿಲ್ಲ. ಏನಪ್ಪ, ಏನಾಯಿತು ಸರ್? ಅದೇನೋ ಲವ್ ಮಾಡ್ಕೊಬಿಟ್ಟವಳೆ ಸರ್. What, ಲವ್ವಾ ಸರ್? ಅದು ನಿಮ್ಮ ಮಧ್ಯದಲ್ಲಿ ಇರಲಿ, ಫ್ರೆಂಡ್ಸ್ಗೆಲ್ಲ ಗೊತ್ತಾದರೆ ಅವಳ ಬಗ್ಗೆ ಕೆಟ್ಟದಾಗಿ ತಿಳ್ಕ ತಿಳ್ಕೊತಾರೆ. ದಯವಿಟ್ಟು ಯಾರು ಕೊಟ್ಟು ಹೇಳ್ಬೇಡಿ ಸರ್. ನಾನೇನು ಕೇಳಲಪ್ಪ, ನಾನೇನು ಕೇಳಲಿ? ಮಕ್ಕಳಿಗೆ ತಿಳುವಳಿಕೆ ಇರಬೇಕು. ಏ ಈ ಓದೋ ಏಜ್ ಇದು, ಈಗೇನಾದ್ರು ಭವಿಷ್ಯ ಹಾಳು ಮಾಡಿಕೊಂಡ್ರೆ ಆಮೇಲೆ ಗೊತ್ತಾಗುತ್ತೆ ಅವಳಿಗೆ ಯಾವ ಥರ ಜೀವನ ಹಾಳಾಗುತ್ತೆ ಅಂತ. ಏನು ಬುದ್ಧಿ ಇಲ್ವಾ ಅವಳಿಗೆ? ಏಕೆ ಮನೇಲಿ ಯಾರು ಅವಳನ್ನ ಏನು ಕೇಳಲ್ವಾ? ನೋಡಿ, ಮಕ್ಕಳು ಅರ್ಧ ಫೋನಿಂದನೇ ಹಾಳಾಗೋದು. ಫೋನಿಂದ ಅವಾಯ್ಡ್ ಮಾಡಬೇಕು ಮಕ್ಕಳನ್ನ, ದೂರ ಇಡಬೇಕು. ಅದು ಇದು ಏನಾದ್ರು ಬರ್ಕೋಬೇಕು ಅಂದ್ಬಿಟ್ಟು ಇಸ್ಕೊತಾಳೆ ಫೋನ ಇಸ್ಕೊಂಡು ಇವಳು ಈ ಥರ ಮಾಡಾಳೆ ಅಂತ ನಮ್ಗೆ ಹೆಂಗೆ ಗೊತ್ತು ಸರ್? ಅಯ್ಯೋ, ತಲೆ ಕೆಟ್ಟೋದಂಗೆ ಆಗದೆ ಸರ್. ಆ ವಿಷಯ ನಿಮ್ಗೆ ಹೇಳಿದ್ರೆ ಸುಮ್ಮನೆ ಅವಳಿಗೆ ಏನಾದ್ರು ಇದು ಮಾಡ್ತೀರಿ, ಅವಳು ಕೇಳೋಕೆ ಹೋಗೋದು, ಆಮೇಲೆ ಮತ್ತೆ ಅವಳು ಬೇಜಾರು ಮಾಡ್ಕೊಳ್ಳೋದು, ಹಿಂಗೆಲ್ಲ ಆಯ್ತದೆ ಅಂದ್ಬಿಟ್ಟು ನಾವು ಹೇಳಿಲ್ಲ ಸರ್ ಅದನ್ನ. ಅಂದ್ಕೊಂಡೆ ಅಷ್ಟು ಚೆನ್ನಾಗಿ ಓದ್ತಿದ್ದು ಹುಡುಗಿ ಇಷ್ಟು ಕಮ್ಮಿ ನಂಬರ್ ತೆಗ್ದಿದ್ದಾಳೆ ಅಂದರೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ. ನೋಡಿ, ಇಟ್ಕೊಳ್ಳಿಯಪ್ಪ. ಸರ್, ಇರಲಿ ಸರ್, ಇರಲಿ. ಇವೆಲ್ಲ ತುಂಬ ಸೂಕ್ಷ್ಮವಾದ ವಿಷಯ, ಆದಷ್ಟು ಬೇಗ ಅದನ್ನೆಲ್ಲ ಸರಿಪಡಿಸಿ ನೀವು, ಸರಿನಾ? ನಾನು ಅವಳನ್ನ ಏನು ತಿಳುವಳಿಕೆ ಹೇಳಬೇಕು ನಾನು ಹೇಳ್ತೀನಿ ಕ್ಲಾಸ್ ರೂಮಲ್ಲಿ, ಸರಿನಾ? ಸರಿ ಸರ್, ಆಯಿತು. ಓಕೆ, ನೋಡೋಗಿ ಎಲ್ಲಿಗೋಗಿದ್ದಾಳೆ ಏನೋ ಅಂದ್ಬಿಟ್ಟು. ಹಲೋ,
ಅದು ಏನು ಇನ್ನೂ ಬರಲೇ ಇಲ್ವಲ್ಲ? ಎಷ್ಟೊತ್ತಾಯ್ತು ಹೋಗಿ? ಅದಕ್ಕೆ ಫೋನ್ ಮಾಡಿದೆ.
ಅಯ್ಯೋ ರಶ್ಮಿ, ಫೋನ್ ಮಾಡ್ಬು ನೀನು. ಇಲ್ಲಿ ನಾವೇ ಸ್ಕೂಲ್ಗೆ ಬಂದೇ ಇರುವಂತೆ ಕತೆ.
ಏನು ಹೇಳ್ತಾ ಇದೆಯಾ ಮಧು? ಏನು ಹೇಳ್ತಾ ಇದೆಯಾ?
ಅಯ್ಯೋ, ಸ್ಕೂಲ್ಗೆ ಬಂದಿರುವಂತೆ ಅಂತ ಹೇಳು. ಥೂ, ಎಲ್ಲಿಗೋಯ್ತಿ ಹುಡುಗಿ? ನೋಡ್ಕೊಬತ್ತೀನಿ, ಯಾರಿಗೂ ಹೇಳ್ಬೇಡ ಎನ್ನುವೆ.
ಅದು ಕ್ಲಾಸ್ ರೂಮ್ಗೆಲ್ಲ ಹೋಗಿ ನೋಡಬೇಕಾಗಿತ್ತು.
ಏ, ನಾನು ಇಲ್ಲೇ ಇವನಿ, ಸರ್ ಅವರೇ ಇವತ್ತು ಕ್ಲಾಸ್ಗೆ ಅಟೆಂಡೇ ಮಾಡಿಲ್ಲ ಅಂತ ಅಂತವ್ರೆ.
ಅಯ್ಯೋ, ಎಲ್ಲಿಗೆ ಹೋದ್ಲು ಇವಳು? ಏನು ಈ ಹುಡುಗಿಗೇನು ಸ್ವಲ್ಪನೂ ತಿಳುವಳಿಕೆನೇ ಇಲ್ವಾ? ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ವಲ್ಲ ಇದು. ಛೀ, ಅಲ್ಲ ಮಧು, ನಿಜಕ್ಕೂ ತುಂಬ ಅತಿ ಆಗ್ತಾ ಇದೆ ಇವಳ್ದು. ಏನು ಇವಳು ತಿಳುವಳಿಕೆ ಇಲ್ವಾ ಇವಳಿಗೆ? ಇವಳೇ ಸರಿನಾ ಇವಳು? ಯಾಕೋ ತುಂಬ ಅತಿ ಆಗ್ತಾ ಇದೆ ಹುಡುಗಿದು.
ಮತ್ತೆ ಇನ್ನೇನು ಅತಿ ಆಗ್ದಾರೆಯ ಓದಿ ಅಂತ ಸುಮ್ಮನಿದ್ರೆ ಇವಳ್ದು ಅತಿ ಆಯ್ತು, ಅದಕ್ಕೆ ಸುಮ್ಕಿರಿ ಇವಳನ್ನ. ಯಾ ಸ್ಕೂಲ್ಗೆ ಕಳ್ಸೋದು ಬೇಡ, ಏನು ಬೇಡ ಕತೆ, ಬತ್ತೀನಿ ನೀರು.
ಸರಿ ಮಧು, ಆಯ್ತು ಬನ್ನಿ, ನೋಡಿ ಎಲ್ಲಿದ್ದಾಳೆ ಅಂತ.
ಯಾರು ಕುಟು ಹೇಳ್ಬೇಡ ಅಲ್ಲಿ, ಗೋವಿಂದಂಗೆ ಗೊತ್ತಾದ್ರೆ ಆಮೇಲಿಂದ ಸುಮ್ಮನೆ ಬಿಟ್ಟನಾ? ನೀನೇನು ಹಚ್ಚಾರ್ತಿಯಲ್ಲಿ ಮೆತ್ತ ಮಾತಾಡು ನೀನು.
ಅಯ್ಯೋ ಮಧು, ರೂಮಲ್ಲಿ ಇದ್ದೀನಿ ನಾನು, ಡೋರ್ ಲಾಕ್ ಮಾಡ್ಕೊಂಡಿದ್ದೀನಿ, ಸರಿನಾ? ನೀವೇನು ತಲೆಗೆಡ್ಸ್ಕೋಬೇಡಿ.
ಸರಿ ಮಡ್ಗು, ಆಯಿತು ಬರ್ತೀನಿ. ಥೂ, ಏನು ಹುಡುಗಿ ಕಣೆ, ಏನ ಕಣೆ ಇದು, ಇದ್ರ ಕತೆ ನಮ್ಗೆ ಅರ್ಥ ಆಯ್ತಿಲ್ಲ ಕತೆ ಏನಿದೆ ಸರಿಯಾ? ಅಯ್ಯಪ್ಪ.
ಮನೆಗೆ ಬನ್ನಿ, ಮಾತಾಡೋಕ್ಕಾಗುತ್ತೆ. ನೋಡಿ ಮಸ್ತು ಎಲ್ಲಿದ್ದಾಳೆ ಅಂತ.
ಹಾಂ ಸರಿ ರಶ್ಮಿ, ಆಯಿತು, ನೋಡ್ತೀನಿ ಸರ್. ಮತ್ತೆ ಹೊರಡ್ತೀನಿ. ಸರಿ ಸರಿ, ನನ್ನ ಫೋನ್ ನಂಬರ್ ಇದೆಯಾ? ಅವಳು ಮನೆಗೆ ಬತ್ತೆ ಒಂದು ಇನ್ಫಾರ್ಮ್ ಮಾಡಿ, ಸರಿನಾ? ಹಾಂ ಸರ್, ಖಂಡಿತ ಆ, ಖಂಡಿತ ನಿಮ್ಮ ಫೋನ್ ನಂಬರ್ ಆಯ್ತು, ನಾನು ಮಾಡ್ತೀನಿ ಬಿಡಿ ಸರ್. ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಮಕ್ಕಳನ್ನ, ಸರಿನಾ? ಆ, ಸ್ವಲ್ಪ ನೋಡಿ ಮತ್ತೆ ಫೋನ್ ಮಾಡಿ ನನಗೆ, ಅವಳು ಬಂದಿದ್ದಾಳೆ ಅಂದ್ಬಿಟ್ಟು. ಸರಿ ಸರ್, ಆಯಿತು, ನಾನು ಬರ್ತೀನಿ. ಅಪ್ಪ ಹೋಗ್ಬಿಟ್ಟು ಬನ್ನಿ.
ರಶ್ಮಿ, ಎಲ್ಲ ನವ್ಯ ಇನ್ನೂ ಬರಲೇ ಇಲ್ಲ ಅಕ್ಕ? ನವ್ಯ ಸ್ಕೂಲ್ಗೆ ಹೋಗೇ ಇಲ್ವಂತಕ್ಕ. ಇವಾಗ ತಾನೇ ಮಾದೇವ್ ಫೋನ್ ಮಾಡಿದ್ದೆ. ಆ ಇದು ಏನು ಮಗ ಹಿಂಗಂತ ಇದ್ದೀನಿ ನೀನು? ಎಲ್ಲಿಗೆ ಹೋಗಿದ್ದಳಂತೆ? ಅದೇ ಅಕ್ಕ, ಕ್ಲಾಸ್ಗೆ ಬಂದಿಲ್ಲ ಅಂತ ಸರ್ ಹೇಳಿದ್ರಂತೆ. ಇವ್ರು ಕರ್ಕೊಬರಕ್ಕೆ ಅಂತ ಹೋಗಿದ್ರಲ್ಲ, ಅವಾಗ ಗೊತ್ತಾಗಿರೋದು ವಿಷಯ. ತೊಡಗಲ್ ಬಾಯಿ ಮುನ್ನಾಕ ಮುಂಡೆ ಯಾಕವ ಹಿಂಗೆ ಬುದ್ಧಿ ಕಲ್ತಿದ್ದಳು? ನನ್ನ ಸಾಯಿಸಿ ಸಗಟ ಬುಡಕಿಲಕ್ಕ ಸುಮ್ಕಿರು. ನನ್ನ ಸ್ನೇಹ ಬಿದೋಲಿ ಅಂದ್ಬಿಟ್ಟು ಹಿಂಗೆ ಆಡ್ತಿರೋದು ಲೋಪರ್ ಮುಂಡೆ. ಅವ್ನು ಗೊತ್ತಾರು ಒಸಿಕೊಂಡನವ ಒಸಿಕೊಂಡನ. ಆ ಮೊದಲು ನನ್ನ ಮ್ಯಾಕೆ ಅವನು ಕತ್ತಿ ಕತ್ತಿ ಮಸಿ ತಕೊಂತಾನೆ ಅಂತದ್ರಲ್ಲಿ ಹಿಂಗೆ ಎಲ್ಲವ ಹಿಂಗೆ ಹೊಟ್ಟೆ ಉರ್ಸೋರು ಸರಿಯ ಮಗ? ಏನು ಗೊತ್ತಾಗಕ್ಕಿಲ್ವ ಮಗ ಈ ಮುಂಡಕ್ಕೆ ದುರ್ದ್ರ ಮುಂಡಕ್ಕೆ ಬೇವರ್ಸಿ ಮುಂಡೆದು ಯಾವ ಬುದ್ಧಿ ಕಲ್ತದ್ ನೋಡು. ಮತ್ತೆ ಭಾಳ ಚಂದಾಗೆ ಈ ಸ್ಕೂಲ್ಗೆ ಹೋಗ್ತೀನಿ ಬಿಟ್ಟು ಓದ್ಲಲ್ಲ ಲೋಪರ್ ಮುಂಡೆ. ಎಲ್ಲಿಗೆ ಹೋಗಿದ್ದಾಳ ಅವಳು? ಅಕ್ಕ ಸುಮ್ಮನಿರಿ, ಏನೋ ಬಾಬಾ ಅಕಸ್ಮಾತ್ ಸಡನ್ಲಿ ಬಂದ್ರೆ ಇಲ್ಲ ಅಜ್ಜಿಯವ್ರು ಬಂದ್ರೆ ಸುಮ್ಮನೆ ಗೊತ್ತಾಗುತ್ತೆ. ಯಾವಾಗಲೂ ಗೊತ್ತಾಗಬೇಕಾಗಿರೋ ವಿಷಯ ತಾನೇ. ಇವಳು ಸರಿ ಏಕಿಲ್ಲ ಬಿಡು ಮಗ ಹೇಳು. ಇವಳು ಯಾವುದೇ ಕಾರಣಕ್ಕೂ ಸರಿ ಏಕೆ ನೀನು ಏನಾರು ಅನ್ಕೋ. ಅದೇ ಇವಳಿಂದ ನಾವು ಸಾಯ್ಬೇಕಾಯ್ತದ ಅಷ್ಟೇ ಮನೇಲಿ ತಲೆಗೆಡ್ಸ್ಕೊಂಡು. ಕೇಡು ಕೇಡ್ ಬಂದಿರೋದಕ್ಕೆ ಹಿಂಗೆ ಆಡ್ತಿರೋದು ಮುಡೋದಿದ್ದು. ಕೇಡ್ ಬಂದಿರೋದಕ್ಕೆ ಏನು ರಶ್ಮಿ ಹಿಂಗೆ ಆಡಿದ್ರೆ ಮಕ್ಕಳು ಹಿಂಗೆ ಈ ವಯಸ್ಸಿಗೆ? ಅವ್ವ ಕಾಣಕ್ಕಂತ ಹೋಗು. ಅಲ್ಲ, ಕ್ಲಾಸ್ಗೆ ಹೋಗ್ದಾನೆ ಎಷ್ಟು ಧೈರ್ಯದಿಂದ ನೋಡು. ಅವತ್ತಿಂದನೂ ನಾವು ಹುಗಿತಾ ಬಂದೀವಿ. ಆ ಈಗ ಸ್ಕೂಲು ಕರ್ಕೊಂಡು ಹೋಗಿ ಬರ್ತಾರೆ ನಾಲ್ಕು ಗಂಟೆಗೆ ಅಂತ ಗೊತ್ತು ತಾನೆ? ಓ ಏನು ಮಾಡ್ಕೊಂಡ್ರೆ ನೋಡೋದಂತ ಏನೋ. ಇವಳು ಸುಮಾರಾಗ ಅವಳೆ ಕತ್ ಬಿಡು, ಸುಮಾರಾಗ ಬುದ್ಧಿ ಕಲ್ತದೆ ಕತೆ. ಏ ಉದಾರಾಗ ಬುದ್ಧಿ ಕಲ್ತಿಲ್ಲ ಕಂದ್ಬಿಡು. ಅಲ್ಲಕ್ಕ, ಏನಕ್ಕ ಮಾಡೋದು ಈ ಥರ ಆದರೆ? ಅಯ್ಯೋ ಶಿವನೇ, ಭಾವನ್ ಗೊತ್ತಾದ್ರೆ ಇನ್ನೂ ಎಷ್ಟೆಷ್ಟು ಪ್ರಾಬ್ಲಮ್ ಆಗುತ್ತೋ ಏನೋ. ಅಕ್ಕ, ಇವಾಗ ಸದ್ಯಕ್ಕೆ ಭಾವನ ಹತ್ರ ಏನು ಹೇಳಕ್ ಹೋಗ್ಬೇಡಿ ನೀವು. ಹೇಳ್ದಾನೆ ಹಂಗೆ ಬಿಡಕ್ಕಾದ್ರೆ ಬುಡ್ಲಿ ಸುಮ್ಕಿನ ಅಕ್ಕ. ಇವ್ರು ಮಾದೇವ್ರು ಯಾಕೆ ಸುಮ್ಮನಾದ್ರು ಯಾಕೆ ತಡಗಟ್ಟಿದ್ರು? ಹೊಡಿಬೇಕಾಗಿತ್ತು ಅವಳಿಗೆ. ಅಕ್ಕ, ಭಾವನ್ಗೆ ಎಷ್ಟು ಕೋಪ ಅಂತ ನಿಮಗೆ ಗೊತ್ತು. ಇವಾಗ ನಿಮಗೆ ಯಾವ ಥರ ಹೊಡೆದ್ರು ನೋಡಿ, ಆ ಥರ ಹೊಡೆದ್ಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಅಂದ್ರೆ ಏನಕ್ಕ ಮಾಡೋದು? ಭಾವ ಮಕ ಮುಸುಡಿ ನೋಡಲ್ಲ, ಚಂದಾಗಿ ಚೆಚ್ಚಾಕ್ಬಿಡ್ತಾರೆ. ಚೆಚ್ಚಬೇಕು ಸುಮ್ಕಿರಿ ಇವಳಿಗೆ. ಇವಳು ಹಂಗೆ ಬಿಟ್ರೆ ಸರ್ ಬರೋಕಿಲ್ಲ. ಮಾದೇವರು ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ದಾರೆ. ಅಜ್ಜಿಯವ್ರಿಗೆ ಯಾರು ಕೊಟ್ಟು ಹೇಳಕ್ ಹೋಗ್ಬೇಡಿ. ಬಂದ್ಲಾ? ಯಾರಜ್ಜಿ? ಸ್ಕೂಲಿಂದ ನವ್ಯ ಬಂದ್ಲ ಅಂತ ಕಂಡ್ರಲ್ಲೇ ಅಜ್ಜಿ. ಅದು ಮಾದೇವ ಕರ್ಕ ಬರಕ್ ಹೋಗಿದ್ದಾರೆ. ಕರ್ಕ ಬರಕ್ ಹೋದ್ನಾ? ಓಲಿ ಸುಮ್ಕಿರು. ಊಟ ಗೀಟ ಉಂಡ್ಲವತ್ತಾರೆ? ಆ ಇಲ್ಲ ಅಜ್ಜಿ, ಊಟನೇ ಮಾಡಿಲ್ಲ ಅವಳು. ಅಯ್ಯೋ ಮುಂಡದ ಯಾಕಂಗ್ ಬುದ್ಧಿ ಕಲ್ತ್ಕೊಂಡಿದ್ದದು ಅದು? ಅಲ್ಲ, ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡು ನೆಮ್ಮದಿಯಾಗಿ ಹೋಗ್ಕೊಂಡು ಓದ್ಕೊಂಡ್ ಮನೆಗೆ ಬರ್ದಾನೆ ಬಿಟ್ಟು ಈ ಬುದ್ಧಿ ದುರ್ಬುದ್ಧಿ ಕಲ್ತ್ಕೊಂಡು ಹಿಂಗ ಆಡ್ತಾವಳ ಸರಿ ಅವಳು? ಸರಿ ಅದು ತೊಡಗಾಲಿಕಂದ್ ಬಿಡು ಇವಳು. ಉಣ್ಕೊಂಡ್ ತಿನ್ಕೊಂಡು ಚೆನ್ನಾಗಿ ಇದ್ದಾನೆ ಬಿಟ್ಟು ನಾವು ತಬ್ಲು ಮಕ್ಕಳು ನಂಗೆ ಅಯ್ಯೋ ಮುಂಡೆ ನಂಗೆ ಓಡೋದ್ಲು ಅಂದ್ಬಿಟ್ಟು ನಾವು ಅಷ್ಟು ಆಸೆಯಿಂದ ಕೈಲಿದ್ದಿದ್ದು ಬಾಯಿಲಿದ್ದಿದ್ದು ಮಾಡಿದ್ಕೆ ಇವತ್ತು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವಳೆ. ನನಗೆ ಇಂತಿರ್ಕ ಬೊಗುಳ್ ತಕ್ಕೋತಾಳೆ. ಅದಕ್ಕೆ ಸುಮ್ಮನೆ ಮಾದೇವ ಇಲ್ಲಂಗೆ ಮಾತಾಡಕ್ಕೆ ಹೋಗ್ಬೇಡ್ದು ಮಗ. ಬಂದ್ರುವೆ ನೀವು ಅವಳನ್ನ ಜಾಸ್ತಿ ಕೆನ್ಕಕ್ಕೆ ಹೋಗ್ಬೇಡಿ. ಸರಿ ಆಯ್ತದೆ, ಅವಳಿಗೆ ಗೊತ್ತಾಯ್ತದೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. ಅವಳಿಗೆ ಹೋದಾಗ ಎಲ್ಲ ಸರಿ ಆಯ್ತದೆ. ಬಂದ್ಮೇಲೆ ಊಟ ಗೀಟ ಮಾಡುವಂತ ಮಾತಾಡ್ಸ್ರವ. ಹಾಂ, ಒಳ್ಳೆ ರೀತಿ ಮಾತಾಡ್ಸಿ. ಇನ್ನೇನು ಮಾಡಿರಿ? ಓದ್ಬಿಟ್ಟು ನನ್ನ ನನಗೆ ಹೊಟ್ಟೆ ಉರಿತದೆ. ಮುಡವು ಹಂಗೆ ಬುದ್ಧಿ ಕಲ್ತವಲ್ಲ, ನಾವು ಏನವ ಮಾಡೋದು? ಜಿ ಬೊಯ್ದನೆ ಪೂಜೆ ಮಾಡ್ಕೊ ಕೂತ್ಕೊಂಡ್ರೆ ತಿಕ್ಕೇಚ್ಕತಾಳ ಸುಮ್ಕಿರಿ. ಬೋದ್ರೇನು? ಓ ನೀವು ಬೊಯ್ದನೆ ಇನ್ಯಾರು ಬೋದಾರು? ನನಗೆ ತಿರ್ಕ ಮಾತಾಡ್ತದಲ್ವ.
ಅಯ್ಯೋ, ಏನು ಮಾತಾಡಿ ಏನು ಪ್ರಯೋಜನ ಸುಮ್ಕಿರು. ಅವು ಎರ್ತ್ಕೋಬೇಕು ನಮ್ಮ ಪರಿಸ್ಥಿತಿ ಏನು. ನಮ್ಮ ನೋಡಿದ್ರೆ ಹಿಂಗೆ ಮಾಡ್ಬಿಟ್ಟು ಹೋದ್ಲು. ನಾವಾರೇ ಒಳ್ಳೆ ರೀತಿಲಿ ಇದ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು, ಒಳ್ಳೆ ಮಕ್ಳು ಅನ್ಸ್ಕೋಬೇಕು ಅನ್ನೋದು ಆ ಮಕ್ಳು ಮುನ್ಸಲ್ಲಿ ಬರಬೇಕು. ಯಾರು ಹೇಳಿದ್ರು ಅಲ್ಲ, ಯಾರು ಕೇಳಿದ್ರು ಅಲ್ಲ. ಏನು ಮಾಡಿಯೇ, ನನ್ನ ಮಗನಿಗೆ ನೆಮ್ಮದಿ ಇಲ್ಲ ಸುಮ್ಕಿರತ್ತಾಗೆ. ಸರಿ ಬತ್ತೆ, ಅನ್ನಗೇನ ಕೊಡಿ ಉಂಡ್ಲಿ. ಹಾಂ ಸರಿ ಅಜ್ಜಿ ಆಯಿತು. ಮಾಡು ನೋಡೋದು ಫೋನ ಮಾಡವಿನ ಒಂದ್ಸತಿ. ಹಲೋ.
ಹಲೋ, ಹೇಳು ರಶ್ಮಿ.
ಮಧು, ಎಲ್ಲಿದೆಯಾ?
ಅಯ್ಯೋ, ಸ್ಕೂಲಿಂದ ಈ ಕಡೆಗೆ ಬಂದೆ, ನೋಡ್ತಾನೆ ಇಲ್ಲ ಅಲ್ಲವ, ಎಲ್ಲೂ ಇಲ್ಲ ರಶ್ಮಿ. ನನಗೂ ತಲೆ ಕೆಟ್ಟೋದಂಗೆ ಆಗದಕ್ಕ ಹೋಗು. ಅಲ್ಲ, ಏನು ಹಿಂಗೆ ಈ ಹುಡುಗಿ ಬುದ್ಧಿ ಕಲ್ತ್ಕೊಂಡಿದ್ದು ಇದು? ಗೋವಿಂದನ್ ಬೇರೆ ನನ್ನ ಜವಾಬ್ದಾರಿ ಅಂತ ಹೇಳ್ಬಿಟ್ಟಿನಿ, ಇಲ್ಲಿ ಎಲ್ಲೂ ಕಾಣ್ತೇನೆ ಇಲ್ಲ.
ಮಧು, ನೋಡು ಸ್ವಲ್ಪ ಹೊತ್ತು ಅಲ್ಲೇ ವೇಟ್ ಮಾಡು. ಸ್ಕೂಲ್ ಬಿಡೋ ಟೈಮಿಗೆ ಬಂದರೂ ಬರ್ಬೋದು ಅವಳು. ಏನು ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮ ಕರ್ಕೊಂಬಾ.
ಆ ಸಿಗ್ಲಿ ಸಿಗ್ಲಿ ಅಂತ ಕಾಯ್ತಾನಿಕ ಸುಮ್ಕಿರು. ಅವಳನ್ನ ಪೂಸಿ ಮಾಡ್ಕೊಂಡು ಕೂತ್ಕೊತೀನಿ, ಬಿಟ್ರೆ ಕ್ಯಾಪಾಕಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಬರ್ಲಿ ಬರ್ಲಿ, ಕೈ ಸಿಗ್ಲಿ ಸುಮ್ಕಿರಿಗ ಕಾಯ್ತಾವನಿ ಕತೆ.
ಮಧು, ಏನು ಅಲ್ಲಿ ಏನು ಮಾತಾಡಕ್ಕೆ ಹೋಗ್ಬೇಡ, ಮನೆಗೆ ಕರ್ಕೊಬಾ.
ಹ್ಞೂ ಆಯಿತು ಆಯಿತು, ಕರ್ಕೊಬರ್ತೀನಿ ಬಿಡು, ನೋಡ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತು.
ಆ ನೋಡ, ಸರೌಂಡಲ್ಲಿ ಎಲ್ಲರೂ ಇರ್ಬೋದು.
ಸರಿ ಆಯಿತು.
ಏನಂತ ಸಿಕ್ಕದ್ಲಂತ? ಅವಳು ಇನ್ನೂ ಬಂದಿಲ್ವಂತೆ. ಇಲ್ಲ ಸ್ಕೂಲ್ ಟೈಮ್ ಬಿಡೋ ಟೈಮಿಗೆ ಬರ್ಬೋದು. ನೋಡೋಣ ನೋಡೋಣ ಯಾವ ಥರ ಬುದ್ಧಿ ಕಲ್ತಿದ್ದಳು ಇವಳು ಮಳ್ಳಿ ಹಂಗೆ. ಅಕ್ಕೆ ಇಸ್ಕೊತಿಲ್ಲ ಫೋನ, ಅದು ಮಾಡಬೇಕು ಇದು ಮಾಡಬೇಕು, ಫೋನ್ ಕೊಡಮ್ಮ ಫೋನ್ ಕೊಡಮ್ಮ ಅಂತ. ನನಗೇನು ಗೊತ್ತು ಈ ಕೆಲಸ ಮಾಡ್ತಾಳೆ ಅಂತ. ಇಲ್ಲಾರು ಕ್ಯಾಪಲ ಸೇರಿಸ್ಬಿಡೋನು. ಏನು ಮಾಡಿ ಹಾಂ ಯಾವ ಥರ ಬುದ್ಧಿ ಕಲ್ತಿದ್ದಳು ರಶ್ಮಿ. ಅಯ್ಯಪ್ಪ, ಕಾಣಕ ನಾವು ಈ ಥರವ ಈ ಥರ ಮಕ್ಕಳನ್ನ ನಾನು ಎಲ್ಲೂ ನೋಡಿಲ್ಲ. ಮಾರ ಮರೋದಿ ಕಳ್ದು ಬಿಡ್ತವೆ ಮಾತ್ರ ದೇವ್ರ ಮುಂಡವು. ಥೂ, ಏನತ್ತಾಗೆ ನಿಮ್ಮ ಬಾವು ಹೊಸಿ ತಲೆಗೆಡ್ಸ್ಕೊಂಡಿದ್ದಾನ ಏನಾರು ನಾ ಇದು ಏನು ಇದಾದ್ರೂ ನನ್ನ ತಲೆ ಮೇಲೆ ತಂದ್ಬಿಡ್ತಾನೆ. ನೀನೇನು ಮಾಡ್ತಿದ್ದೆ ನೀನೇನು ಮಾಡ್ತಿದ್ದೆ ಅಂದ್ಬಿಟ್ಟು. ಈಗ ಮನೆ ಜನ ಎಲ್ಲ ಬುದ್ಧಿ ಹೇಳಿದ್ರು ಕೇಳ್ತಿಲ್ಲ, ನನ್ನ ಬುದ್ಧಿ ನನ್ನ ಮಾತು ಕೇಳಲ್ಲ. ಹೇಳು ರಶ್ಮಿ ನೀನೇ, ನಿಮ್ಮ ಬಾವ ಮಾತಾಡ್ತಾನಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ. ಅವಳು ಮಾಡಿರೋ ತಪ್ಪು ನಾನೇನು ಮಾಡೋದು, ನನಗೆ ಹೊಡೆದ್ನಲ್ಲ. ಅಯ್ಯೋ ಅಕ್ಕ, ಕೋಪಕ್ಕೆ ಏನೋ ಆ ಥರ ಆಡ್ಬಿಟ್ರು. ಇನ್ನೇನು ಮಾಡ್ತೀರಕ್ಕ, ಸುಮ್ಮನಿರಿ. ಅವ್ರಿಗೂ ನೋವಿದೆ ಅಲ್ವಾ? ಅಲ್ಲ, ಅವ್ರಿಗೆ ನೋವದೆ ಅಂದ್ರೆ ಅವ್ರ ಮಕ್ಕಳನ್ನ ಯಾರೋ ಬುದ್ಧಿ ಕಲ್ಸ್ಬೇಕನ್ ಮಗ, ನಾನೇನು ಮಾಡಾನೆ? ಅಲ್ಲಿ ಇಡೀ ಮನೆಯಲ್ಲೇ ಇರೋರೆಲ್ಲ ಬುದ್ಧಿ ಹೇಳಿದ್ರು ಅವ್ಳು ಕೇಳ್ತಾ ಇಲ್ಲ ಅಂದಮೇಲೆ ನನ್ನ ಮಾತು ಕೇಳಲ್ಲ. ಅಷ್ಟು ಬುದ್ಧಿ ನಿಮ್ಮ ಬಾವನ್ಗೆ ನನ್ಗೆ ಹೊಡೆಯಕ್ಕೆ. ಆಯ್ತು ಅಕ್ಕ, ಸುಮ್ಮನಿರಿ ಇವಾಗ ಸುಮ್ಮನಿರಿ ಅಕ್ಕ, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ, ನಾನು ಹಣೆ ಬರ್ವೆ ಸರಿ ಇಲ್ಲ, ನಾನು ಯಾಕೋ ಬೇಜಾರು ಮಾಡ್ಕೊಳ್ಳೋಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.